Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಅಷ್ಟಮಿ ತಿಥಿ ಕೂಡ ಇದೆ. ವಾರಾಹಿ ದೇವಿಗೆ ಈ ಅಷ್ಟಮಿ, ಸಪ್ತಮಿ ಹಾಗೂ ಪಂಚಮಿ ಅನ್ನುವುದು ಬಹಳ ಶಕ್ತಿದಾಯಕವಾದ ದಿನಗಳು. ವಾರಾಹಿ ದೇವಿಯ ದೇವಸ್ಥಾನಗಳಲ್ಲಿ ಪ್ರಧಾನ ಅರ್ಚಕರು ಏನು ಹೇಳ್ತಾರೆ ಅಂದರೆ, ತುಂಬ ವಿಶೇಷವಾಗಿ ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ಪೂಜೆಗಳನ್ನ ಮಾಡ್ತಾರೆ. ಈ ಇಷ್ಟವಾದ ದಿನಗಳನ್ನ ತಪ್ಪಿಸೋದಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ, ಯಾವ ರೀತಿಯಲ್ಲಿ ನೀವು ಮಾಡ್ಕೊಳ್ತೀರೋ ಆ ರೀತಿ ಮಾಡ್ಕೊಳ್ಬಹುದು. ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಕೂಡ ಆ ತಾಯಿಯ ಈ ನಾಮವನ್ನು ಕರೆದ್ರೆ ಸಾಕು ಎಂಟು ಬಾರಿ. ಅಷ್ಟಮಿ ಅನ್ನೋದು ಎಂಟರಿಂದ ಕೂಡಿರೋದ್ರಿಂದ ಈ ಎಂಟು ಅನ್ನುವ ಪದಗಳು ಬಹಳ ವಿಶೇಷವಾಗಿರುತ್ತೆ. ಸುಮಾರು ಜನ ವಾರಾಹಿ ದೇವಿಯ ಒಂದು ಪೂಜೆ ವಿಧಾನವನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ನಾವು ನಮ್ಮ ಮನೆಯಲ್ಲಿ ಇದಕ್ಕೂ ಮುಂಚೆ ನಮ್ಮ ಮನೆ ದೇವರು, ನಮ್ಮ ಇಷ್ಟ ದೇವರು ಯಾವ ಥರ ಪೂಜೆ ಮಾಡ್ತಾ ಇರ್ತೀವೋ ಅದೇ ಥರನೇ ಪೂಜೆ ಮಾಡೋದು, ಬೇರೆ ವಿಶೇಷತೆ ಏನೂ ಇಲ್ಲ. ಆದರೆ ಆ ತಾಯಿಗೆ ಇಷ್ಟ ಆಗಿರುವ ನೈವೇದ್ಯ ಹಾಗೂ ಹೂಗಳ ಬಗ್ಗೆ ಕೂಡ ತಿಳಿಸಿದ್ದೀನಿ ನಾನು, ಮತ್ತೊಮ್ಮೆ ತಿಳಿಸ್ತೀನಿ. ಕೆಂಪು ಹೂಗಳು ಅಂದರೆ ಬಹಳ ವಿಶೇಷ. ಹಾಗೆ ಬೆಲ್ಲದಿಂದ ಮಾಡಿದ ಯಾವುದೇ ನೈವೇದ್ಯ ಆದರೂ ಕೂಡ ತುಂಬ ವಿಶೇಷ. ಹಾಗೆ ಭೂಮಿಯ ಒಳಗೆ ಬೆಳೆಯುವ ಈ ತರಕಾರಿ ಆಗಿರಬಹುದು, ಹಣ್ಣಾಗಿರಬಹುದು, ಬಹಳ ವಿಶೇಷವಾಗಿ ಇಷ್ಟಪಡ್ತಾರೆ ಆ ತಾಯಿ. ಇದರಲ್ಲಿ ಯಾವುದು ನಿಮಗೆ ಸಾಧ್ಯ ಆಗುತ್ತೋ ಅದನ್ನು ನೀವು ಇಟ್ಟು ಪೂಜೆ ಮಾಡಬಹುದು. ಎಲ್ಲರೂ ತಗೊಂಡು ಬಂದು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಸುಮಾರು ಜನಕ್ಕೆ ತುಂಬ ಕಷ್ಟ ಇರುತ್ತೆ. ಕಷ್ಟದಲ್ಲೂ ಕೂಡ ನಾವು ಹಣನ ಎಲ್ಲಿ ಹೊಂದಿಸ್ಕೊಂಡು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲ ತಾಯಿಗೆ ಗೊತ್ತಿರುತ್ತೆ. ಸುಮ್ಮನೆ ನಾವು ಕೈ ಮುಗಿದು ಬೇಡ್ಕೊಂಡ್ರೂ ಸಾಕು, ನಿಂತ ಜಾಗದಲ್ಲೇ ಆ ತಾಯಿ ನಮ್ಮನ್ನು ಕಾಪಾಡ್ತಾಳೆ. ಎಷ್ಟೋ ಜನಕ್ಕೆ, ತುಂಬ ಜನ ಈಗ ಎಷ್ಟು ನೋವಲ್ಲಿದ್ದಾರೆ. ಸಾಲಗಳು ಮಾಡ್ಕೊಂಡಿದ್ದೀವಿ, ಹೊಸ್ದಾಗಿ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ದುಡ್ಡು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ, ವಾಪಸ್ಸೇ ಕೊಡ್ತಾ ಇಲ್ಲ. ಈ ರೀತಿ ನಾನಾ ತೊಂದರೆಗಳಲ್ಲಿ ಸಿಕ್ಕಾಕ್ಕೊಂಡಿರ್ತೀವಿ. ಅದಕ್ಕೆಲ್ಲ ಪರಿಹಾರಗಳು ಈ ರೀತಿ ಇರುತ್ತೆ ಸ್ನೇಹಿತರೆ. ಸೌಮ್ಯ ಅಂತಂದ್ಬಿಟ್ಟು, ನಾನು ನಿಮ್ಮ ವಿಡಿಯೋ ನೋಡಿ ವಾರಾಹಿ ದೇವಿನ ನಂಬಿ ನೀವು ಹೇಳುವ ಪ್ರತಿಯೊಂದು ಮಂತ್ರವನ್ನು ಪಠಣೆ ಮಾಡ್ತಿದ್ದೀನಿ. ಇವತ್ತು ನನ್ನ ನಾನು ಅಂದ್ಕೊಂಡ ಎಲ್ಲ ಕೆಲಸ ಆಯಿತು. So happy ma'am, thank you so much, please reply ಮಾಡಿ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ತುಂಬ ಖುಷಿಯಾಯಿತು ನಿಮ್ಮ ಮಾತನ್ನು ಕೇಳಿ ನೋಡಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಮ್ಯಾಮ್ ಅಂತ ನಾನು ಕೂಡ ಈ ಮುಖಾಂತರ ಆಶಿಸ್ತೀನಿ. ಪ್ರತಿಯೊಬ್ರಿಗೂ ಆ ತಾಯಿಯ ಆಶೀರ್ವಾದ ಸಿಗಲಿ, ಎಲ್ಲ ಕಷ್ಟಗಳು ತೊಲಗಿ ಸುಖ ಸಂತೋಷದಿಂದ ಎಲ್ಲರೂ ಬಾಳೋದಕ್ಕೆ ಆ ತಾಯಿ ಅನುಕೂಲ ಮಾಡಿಕೊಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಸುಮಾರು ಜನ ಸ್ನೇಹಿತರೆ ಕಮೆಂಟ್ ಮಾಡ್ತಾರೆ, ನಮ್ಮ ಮನೆಯಲ್ಲಿ ನನಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಹೋದರೆ ಸಾಕು, ಮಕ್ಕಳನ್ನ ಸಾಕ್ಕೊಂಡು ನಾನು ಬದುಕು ಬಿಡ್ತೀನಿ ಅಂತ ಒಬ್ರು ಹೇಳಿದ್ರೆ, ಸೊಸೆನೇ ಕಾಟ ಕೊಡ್ತಾ ಇದ್ದಾಳೆ ಅಂತ ಇನ್ನೊಂದು ಕಡೆ. ಗೊತ್ತಿಲ್ಲ, ನಾವೆಲ್ಲ ಮನುಷ್ಯರೇ, ಎಲ್ರಿಗೂ ಕಷ್ಟ ಆಗುತ್ತೆ, ನೋವಾಗುತ್ತೆ, ಸಂತೋಷನೂ ಆಗುತ್ತೆ. ಆದರೆ ಕಷ್ಟ ಯಾಕೆ ಕೊಡಬೇಕು ಗೊತ್ತಾಗಲ್ಲ. ಅವರವರ ಒಂದು ವೈಯಕ್ತಿಕ ವಿಚಾರಗಳು ಏನೇನು ಇರುತ್ತೆ ಅಂತಲೂ ನಾವು ಈ ರೀತಿಯೇ ಇರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಅದರಿಂದ ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ ಆ ತಾಯಿ, ಎಲ್ಲರೂ ಚೆನ್ನಾಗಿರಬೇಕು. ತುಂಬ ನಾವು ಯಾವ ಒಂದು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಒಂದೇ ಮನೆಯಲ್ಲಿದ್ರೂ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ ಸ್ನೇಹಿತರೆ. ಅಷ್ಟು ಅಸೂಯೆ, ಅಷ್ಟು ಕೋಪ, ದ್ವೇಷ, ಇದು ಎಲ್ಲ ಯಾವುದಕ್ಕೆ ಯಾವುದು ಶಾಶ್ವತ ಅಲ್ಲ ಅಂತ ನಮಗನ್ಸುತ್ತೆ. ನಾವು ಅಂದ್ಕೊಳ್ತಾರೆ ಅವರು, ಹೇಳೋದು ಈಸಿ, ನಾವಿಲ್ಲಿ ಕಷ್ಟಪಡ್ತಾ ಇರ್ತೀವಿ ಅಂತಂದ್ಬಿಟ್ಟು. ಅವರವರ ಕಷ್ಟ ಅವ್ರಿಗೇನೆ ಗೊತ್ತಿರುತ್ತೆ. ಆದರೆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈಗ ಅಷ್ಟಮಿ ತಿಥಿ ಆಗಿರೋದ್ರಿಂದ ನಾವು ತಾಯಿಯನ್ನು ಯಾವುದೇ ಒಂದು ನಿಯಮ ಇಲ್ಲದೆ, ಸುಮಾರು ಜನ ನಮಗೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಹೆಣ್ಮಕ್ಳಾದರೆ ಇರುತ್ತೆ, ಪಾಪ ಅವರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗೆಲ್ಲ ನಮಗೂ ಕೂಡ ತಾಯಿಯ ಆಶೀರ್ವಾದ ಬೇಕಲ್ವ ಅಂತ ಕೇಳ್ತಾರೆ. ಅದರಿಂದ ನಂಬಿಕೆಯಿಂದ ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಯಾವುದೇ ನಿಮ್ಮ ಕಷ್ಟಗಳಿದ್ರೂ ಸ್ನೇಹಿತರೆ, ನಾನು ಹೇಳ್ತಾ ಬಂದೆ, ಒಂದೊಂದು ಹೇಳ್ತಾ ಬಂದರೆ ಆ ಕಷ್ಟಗಳು ತೀರೋದಿಲ್ಲ. ಅಷ್ಟು ಸಮಸ್ಯೆಗಳು ಒಂದು ಮನುಷ್ಯ ಅಂದ ಮೇಲೆ ಇರೋದು ಸಹಜ. ಅದನ್ನು ನಾವು ಯಾವ ಥರ ನಿಭಾಯಿಸಬೇಕು, ಅದನ್ನು ಯಾವ ಥರ ಸಾಲ್ವ್ ಮಾಡ್ಕೊಳ್ಬೇಕು, ನಮ್ಮ ಪ್ರಯತ್ನ ಇರಲೇಬೇಕು. ಪ್ರಯತ್ನದ ಜೊತೆ ದೇವರ ಆಶೀರ್ವಾದ. ಏಕೆಂದರೆ ಏನೇ ಮಾಡೋಕ್ಕೆ ಹೋದ್ರೂ ನಾವು ದೇವರ ಆಶೀರ್ವಾದ ತಗೊಂಡು ಮುಂದೆ ಸಾಗ್ತೀವಿ. ಅದರಿಂದ ಇಲ್ಲಿ ಮಂತ್ರನ ನೀವು ನೋಡಬಹುದು, ಡಿಸ್ಪ್ಲೇ ಆಗ್ತಾಯಿದೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರನ ಎಂಟು ಬಾರಿ ಕರೀರಿ. ಏಕೆಂದರೆ ಈ ದಿನ ಅಷ್ಟಮಿ ಆಗಿರೋದ್ರಿಂದ ಎಂಟು ಅನ್ನುವ ಸಂಖ್ಯೆ ಬಹಳ ವಿಶೇಷವಾಗಿರುತ್ತೆ ತಾಯಿಗೆ. ಓಂ ಹೈಂ ಗ್ಲೌಂ ಮಹಾಮಾಯೆ ನಮಃ ಈ ಮಂತ್ರ ನೀವು ಬರ್ಕೊಂಡಾದರೂ ಹೇಳ್ಬಹುದು, ಅಥವಾ ಹಾಗೆ ಹೇಳ್ತೀವಿ ಅನ್ನೋದಾದರೂ ಹೇಳ್ಬಹುದು. ಈ ದಿನ ರಾತ್ರಿ ನಮಗೆ ಏಳು ಇಪ್ಪತ್ತೆಂಟರವರೆಗೂ ಅಷ್ಟಮಿ ತಿಥಿಯ ಒಂದು ಪ್ರಭಾವ ಇರುತ್ತೆ. ಅದು ರಾತ್ರಿ ಪೂರ ಇರೋದ್ರಿಂದ ಯಾವುದೇ ಒಂದು ಸಂಶಯ ಇಲ್ಲದೆ ನಿಮಗೆ ಯಾವ ಸಮಯದಲ್ಲಿ ಫ್ರೀ ಆಗುತ್ತೋ, ಈ ದಿನ ಸಂಡೇ ಆಗಿರೋದ್ರಿಂದ ತುಂಬ ಜನ ನಾವು ನಾನ್ ವೆಜ್ ತಿಂದಿರ್ತೀವಿ, ಯಾವ ಥರ ಹೇಳ್ಕೊಳ್ಳೋದು, ನಿಮಗೆ ಕಾಣಿಸ್ದಾಗ ನೀವು ತಿಂದೇ ಏನಾದರೂ ಹಾಗೆ ಇದ್ದರೆ ಕೂಡ ಹೇಳ್ಕೊಳ್ಬಹುದು, ಅಥವಾ ತಿಂದುಬಿಟ್ಟಿದ್ದೀವಿ ಹೇಳ್ಕೊಳ್ಬಹುದಾ ಅಂತಂದರೆ ನೋಡಿ, ಏನಾದರೂ ನಮಗೆ ಬಹಳ ಕಷ್ಟಗಳಿದೆ, ಅದನ್ನು ನಾವು ತಪ್ಪಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಆ ತೊಂದರೆಯಿಂದ ಪಾರಾದರೆ ಸಾಕು ಅನ್ನುವ ಒಂದು ಪರಿಸ್ಥಿತಿಯಲ್ಲಿ ಏನಾದರೂ ಇದ್ದರೆ ಅದನ್ನೆಲ್ಲ ನೋಡೋದಕ್ಕೆ ಹೋಗಬೇಡಿ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.